ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಗೊಡ್ಚಿ ಗ್ರಾಮದ ನಿವಾಸಿಯಾಗಿರುವ ಭೀಮ್ಶಿ ಕನಕನ್ನವರವರು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಗೊಡ್ಚಿ ಮತಕ್ಷೇತ್ರದ ಚುನಾವಣಾ ಆಕಾಂಕ್ಷಿಯಾಗಿ ಹೊರಹೊಮ್ಮಿದ್ದಾರೆ. ರವಿವಾರ ಗೊಡ್ಚಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಅವರು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸುವುದಾಗಿ ಘೋಷಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಯ ಗೊಡ್ಚಿ ಮತಕ್ಷೇತ್ರದ ಆಕಾಂಕ್ಷಿ ಭೀಮ್ಶಿ ಕನಕನ್ನವರ್ ಅವರು ಮಾತನಾಡಿ, ಇವತ್ತು ಗೊಡ್ಚಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದೇವೆ. ಈ ಮೂಲಕ ನಾನು ಕೂಡ ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸಲು ಆಕಾಂಕ್ಷಿಯಾಗಿದ್ದೇನೆ. ಯಾಕಂದರೆ ನಾನು ವಾಲ್ಮೀಕಿ ಸಮಾಜದ ಪದವೀಧರ ಯುವಕನಾಗಿದ್ದೇನೆ. ನಮ್ಮ ವಾಲ್ಮೀಕಿ ಸಮುದಾಯವು ಶೋಷಿತ ಹಿಂದುಳಿದ ಸಮುದಾಯವಾಗಿದೆ ಹಾಗೂ ಗೊಡ್ಚಿ ಮತಕ್ಷೇತ್ರದಲ್ಲಿ ವಾಲ್ಮೀಕಿ ಸಮುದಾಯವು ಹೆಚ್ಚಿನ ಸಂಖ್ಯೆಯಲ್ಲಿದೆ. ಆದ್ದರಿಂದ ಶಾಸಕ ಅಶೋಕ್ ಪಟ್ಟಣ ಹಾಗೂ ಸಚಿವ ಸತೀಶ್ ಜಾರಕಿಹೊಳಿ ಅವರು ನಮಗೆ ಬೆಂಬಲ ನೀಡಬೇಕು ಮತ್ತು ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ನಂತರ ಅವರ ಬೆಂಬಲಿಗರು ಮಾತನಾಡುತ್ತಾ, ಮೂಲತಃ ಗೊಡ್ಚಿ ಗ್ರಾಮದ ನಿವಾಸಿಯಾದ ಭೀಮ್ಶಿ ಕನಕನ್ನವರ್ ಅವರು ವಾಲ್ಮೀಕಿ ಸಮಾಜದ ಮುಖಂಡರು, MA ಪದವೀಧರರಾಗಿದ್ದಾರೆ. ಮುಂಬರುವ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಆಕಾಂಕ್ಷಿಯಾಗಿದ್ದಾರೆ. ಚುನಾವಣೆಯಲ್ಲಿ ಅವರಿಗೆ ಅವಕಾಶ ನೀಡಿದರೆ ನಾವೆಲ್ಲರೂ ಸೇರಿ ಅವರಿಗೆ ಸಂಪೂರ್ಣ ಸಹಕಾರ ನೀಡುತ್ತೇವೆ ಮತ್ತು ಅವರ ಗೆಲುವಿಗಾಗಿ ಶ್ರಮಿಸುತ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಡಪದ ಸಮಾಜದ ಮುಖಂಡ ಮಲ್ಲಿಕಾರ್ಜುನ್ ಹಡಪದ್, ಈರಣ್ಣ ಹಡಪದ್, ಪೂಜಾರ್ ಸಮಾಜದ ಮುಖಂಡರಾದ ಬಸಯ್ಯ ಪೂಜಾರ್, ಈರಯ್ಯ ಪೂಜಾರ್, ವಾಲ್ಮೀಕಿ ಸಮಾಜದ ಮುಖಂಡರಾದ ಮಾರುತಿ ಯಮನಪ್ಪ, ವಿಠ್ಠಲ ಐನಾಪುರ, ಶಂಕರ್ ಚಿಪ್ಪಲಕಟ್ಟಿ, ಈರಣ್ಣ ನಾಯ್ಕರ್, ಮಲ್ಲಣ್ಣ ನಾಯ್ಕರ್, ಕುರುಬರ್ ಸಮಾಜದ ಮುಖಂಡರಾದ ವಿಠಲ್ ಜಂಗಿ, ದಲಿತ ಸಮಾಜದ ಮುಖಂಡರಾದ ಈರಣ್ಣ ಮಾದರ್ ಸೇರಿ ಇನ್ನಿತರರು ಉಪಸ್ಥಿತರಿದ್ದರು. ಅಫ್ತಾಬ್ ಸರ್ಮುಲ್ಲಾ, ಭೀಮವಾದ ನ್ಯೂಸ್, ರಾಮದುರ್ಗ.
ಕನ್ನವರವರು ನಮ್ಮ ಕೊಚ್ಚಿಯ ಕ್ಷೇತ್ರದ ZP ಎಲೆಕ್ಷನ್ಗೆ ನಿಂತಿದ್ದಾರೆ. ಅವರಿಗೆ ಎಲ್ಲ ಅಭಿಮಾನಿಗಳು, ಎಲ್ಲ ನಮ್ಮ ಊರಿನ ಪ್ರಮುಖರು ಫೋಟೋವನ್ನು ಕೊಟ್ಟು ಆಯ್ಕೆ ಮಾಡಿ ಆರಿಸಿ ತರಬೇಕಾಗಿ ನಮ್ಮ ಕಳಕಳಿ ಸಮಾಜ ವತಿಯಿಂದ ಬೇಡಿಕೊಳ್ಳುತ್ತೇವೆ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಗೊಡ್ಚಿ ಗ್ರಾಮದ ಒಬ್ಬ ವಿದ್ಯಾವಂತ MA ಪದವೀಧರ ವಾಲ್ಮೀಕಿ ಸಮಾಜದ ಮುಖಂಡರಾದಂಥ ಭೀಮಸಿ ಕನಕನ್ನವರವರು ಈ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಅಭ್ಯರ್ಥಿಯಾಗಿ ಅವ್ರಿಗೆ ಸನ್ಮಾನ್ಯ ಅಶೋಕ್ ಪಟ್ಟಣವರು ಅವಕಾಶ ಕೊಟ್ಟದ್ದ ಆದ್ರೆ ಅವ್ರು ಈ ಬಾರಿ ಜಯಭೇರಿ ಹೊಂದ್ತಾರ. ಅದಕ್ಕೆ ನಮ್ದೆಲ್ಲ ಸಹಕಾರ ಐತಿ. ಅದಕ್ಕೆ ದಯಮಾಡಿ ಅವ್ರಿಗೆ ಇದೊಂದು ಸಲ ಅವಕಾಶ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೀನಿ.
ಇವತ್ತು ವಿಶೇಷವಾಗಿ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದು ವಿಶೇಷವಾದ ಪೂಜೆ ಸಲ್ಲಿಸುವುದರ ಮೂಲಕ ಈ ಗೊಡಚಿ ಭಾಗದ ಜಿಲ್ಲಾ ಪಂಚಾಯತಿ ಅಭ್ಯರ್ಥಿ ನಾವು ಕೂಡ ಅದೀವಿ, ಪಾರ್ಟಿಸಿಪೇಟ್ ಮಾಡಕ ಕಂಟೆಸ್ಟ್ ಅಂತ ಹೇಳಕ್ಕ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಈ ಯಾಕಪ್ಪ ಅಂತಂದ್ರೆ ಈ ಭಾಗದಲ್ಲಿ ಬಹಳಷ್ಟು ವಾಲ್ಮೀಕಿ ಸಮಾಜ ಇರೋದ್ರಿಂದ ಈ ಒಂದು ಗೊಡಚಿ ಜಿಲ್ಲಾ ಪಂಚಾಯತಿಗೆ ನಾವು ಕೂಡ ಅಭ್ಯರ್ಥಿ, ಸೂಕ್ತವಾದಂಥ ಅಭ್ಯರ್ಥಿ ಇದ್ದೀವಿ, ಪ್ರಜ್ಞಾವಂತರಿದ್ದೀವಿ. ಹಾಗಾಗಿ ಸನ್ಮಾನ ನಮ್ಮ ಶಾಸಕರಾದಂಥ ಅಶೋಕನ ಪಟ್ಟಣವರು ಕೂಡ ಇದಕ್ಕೆ ಬೆಂಬಲವಾಗಿ ನಿಲ್ಬೇಕು, ನಿಲ್ತಾರೆ. ಯಾಕಂತಂದ್ರೆ ನಮ್ಮ ಜನಾಂಗ ಶೋಷಿತವಾದಂಥ ಜನಾಂಗ, ಈ ಜನಾಂಗಕ್ಕೆ ಅವರು ಕೂಡ ಎಂದೂ ಕೂಡ ಮೋಸ ಮಾಡೋದಿಲ್ಲ. ನಮ್ಮ ಜನಾಂಗದ ಬಗ್ಗೆ ಬಹಳಷ್ಟು ಪ್ರೀತಿ ವಿಶ್ವಾಸ ಇರುವಂಥ ಶಾಸಕರು, ಹಾಗಾಗಿ ಇದಕ್ಕೆ ಬೆಂಬಲವಾಗಿ ನಿಲ್ತಾರೆ. ಹಾಗಾಗಿ ಈ ಭಾಗಕ್ಕೆ ಅದೊಂದು ಅವಕಾಶ ಮಾಡಿಕೊಡ್ಬೇಕು. ರಿಸರ್ವೇಷನ್ ಬರಲಿ ಬರದೇ ಇದ್ದರೂ ಕೂಡ ನಮಗೆ ಈ ಒಂದು ಟಿಕೆಟ್ ಆಕಾಂಕ್ಷಿ ನಾವು ಕೂಡ ಅದೀವಿ. ಅದಕ್ಕೆ ಅವರು ಸಂಪೂರ್ಣವಾಗಿ ನಮ್ಮ ಹಿಂದೆ ನಿಲ್ತಾರೆ. ಇದ್ರ ಜೊತೆಯಲ್ಲಿ ಮಾನ್ಯ ಈ ಭಾಗದ ಈ ಒಂದು ಜಿಲ್ಲಾ ಉಸ್ತುವಾರಿ ಮಂತ್ರಿ ಆದಂಥ ಸನ್ಮಾನ ಸತೀಶ್ ಜಾರಕಿಹೊಳಿ ಅವರು ಕೂಡ ಇದಕ್ಕೆ ಬೆಂಬಲವಾಗಿ ನಿಲ್ತಾರೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತೇನೆ. ಈ ಒಂದು ವೀರಭದ್ರೇಶ್ವರ ಆ ಒಂದು ಸನ್ನಿಧಿ ಮೂಲಕ ಮಾನ್ಯ ಅಶೋಕನ ಪಟ್ಟಣವ್ರಿಗೂ ಕೂಡ ನಮಗೆ ಸೂಕ್ತವಾದಂಥ ಸ್ಥಾನಮಾನ ಕೊಡಬೇಕು, ಟಿಕೆಟ್ ಕೊಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ.